ಸೊ ಎಲ್ಲರೂ ಬೇಸಿಗೆ ಬೇಡ, ಬಿಸಿಲು ಬೇಡ ಅನ್ನೋರೇ ಇದ್ದೀವಿ. ಆದರೆ ಬೇಸಿಗೆಯಿಂದ ಹೇಗೆ ತ ತಡ್ಕೊಟ್ಬೇಕು ಅಥವಾ ಬೇಸಿಗೆಯಲ್ಲಿ ನಾವು ಹೊರಗಡೆ ಹೋದಾಗ ಏನು ಸನ್ ಟ್ಯಾನ್ ಅಥವಾ ಸನ್ ಬರ್ನ್ ಆಗುತ್ತಲ್ಲ, ಅದೇನು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಮತ್ತೆ ಮನೆ ಮದ್ದು ಅದನ್ನ ಆದ್ಮೇಲೆ ಮತ್ತೆ ಸನ್ ಟ್ಯಾನ್ ಆಗಿದೆ ನನಗೆ, ಅದನ್ನ ಹೇಗೆ ತಡೆಗಟ್ಟೋದು ಅಥವಾ ಹೇಗೆ ಅದನ್ನ ರಿಪೇರಿ ಮಾಡ್ಕೊಳ್ಳೋದು ಅದನ್ನ ನಾವು ತಿಳ್ಕೊಳ್ಳೋಣ. ಓಕೆ, ಸನ್ ಟ್ಯಾನ್ ಅಂದ್ರೆ ಏನು? ಈಗ ನಾವು ಬಿಸಿಲಿಗೆ ಹೋಗ್ತೀವಿ, ಯಾವುದೇ ಬಟ್ಟೆ ಮು ಇಲ್ದೇನೆ ಅಥವಾ ಫುಲ್ ಸ್ಲೀವ್ಸ್ ಇಲ್ದೇನೆ ಅಥವಾ ಸನ್ಸ್ಕ್ರೀನ್ ಇಲ್ದೇನೆ ಹೋಗ್ತೀವಿ. ಆವಾಗ ಬಿಸಿಲಿನ ಉಷ್ಣತೆಯಿಂದ ನಮ್ಮ ಚರ್ಮದಲ್ಲಿ ಆಗೋ ಬದಲಾವಣೆಯಿಂದ ಸ್ಕಿನ್ನಲ್ಲಿ ಚೇಂಜಸ್ ಆಗುತ್ತೆ, ಕಪ್ಪಾಗುತ್ತೆ. ಒಂದು ವಿಸಿಬಲ್ ಸೈನ್ ಅದು. ಬಟ್ ಬೇರೆನೂ ಆಗಿರುತ್ತೆ, ಸ್ಕಿನ್ ಸೆಲ್ಸ್ ಉಷ್ಣತೆಯಿಂದ ಹಾಳಾಗುತ್ತೆ. ಆದ್ರೆ ಟ್ಯಾನ್ ಅಂದ್ರೆ ಸ್ಕಿನ್ ಅಲ್ಲಿ ಕಪ್ಪತೆ ಬರೋದು ಅಥವಾ ಒಂದ್ ಲೇಯರ್ ಡಾರ್ಕ್ನೆಸ್ ಬರೋದಕ್ಕೆ ಟ್ಯಾನ್ ಅಂತ ಹೇಳ್ತೀವಿ. ಸನ್ ಬರ್ನ್ ಅಂದ್ರೆ ಏನು? ಸ್ಕಿನ್ ಅಲ್ಲಿ ಎಷ್ಟೋ ಲೇಯರ್ಸ್ ಇರ್ತಾವಲ್ಲ, ತ್ರೀ ಲೇಯರ್ಸ್ ಮೇನ್ಲಿ. ಆ ಅಪ್ಪರ್ ಲೇಯರ್ಗೆ ಎಪಿಡರ್ಮಿಸ್ ಅಂತ ಹೇಳ್ತೀವಿ. ಎಪಿಡರ್ಮಿಸ್ ಅಲ್ಲೇ ಸುಮಾರು ಲೇಯರ್ ಇರುತ್ತೆ, ಅದರಲ್ಲಿರೋ ಡೀಪ್ ಲೇಯರೇ ಬರ್ನ್ ಆಗ್ಬಿಡುತ್ತೆ ಅಥವಾ ಬಿಸಿಲಿನಿಂದ ಒಂಥರ ಚೇಂಜಸ್ ಆಗುತ್ತೆ. ಆ ಚೇಂಜಸ್ ಇಂದ ಸ್ಕಿನ್ ಅಲ್ಲಿ ಇನ್ಫ್ಲಮೇಟರಿ ಚೇಂಜಸ್ ಅಂದ್ರೆ ರೆಡ್ನೆಸ್ ಆಗೋದು ಆಗ್ಲಿ, ಇಚಿಂಗ್ ಆಗೋದಾಗ್ಲಿ, ಮತ್ತೆ ಕೆಲವೊಬ್ಬರಿಗೆ ರ್ಯಾಷಸ್ ಬರುತ್ತೆ, ಸಣ್ಣ ಸಣ್ಣ ಗುಳ್ಳೆಗಳಾಗತ್ತೆ, ಈ ತರ ಎಲ್ಲ ಆಗಿರಬಹುದು. ಹೋಗಿ ಬಂದು ಒಂದು ವಾರದವರೆಗೂ ಆ ಇರಿಟೇಷನ್ನು ಎಲ್ಲ ಇದ್ದೇ ಇರುತ್ತೆ. ಕೆಲವೊಬ್ರು ತುಂಬಾ ಸೆನ್ಸಿಟಿವ್ ಇರೋರಿಗೆ ಇದಕ್ಕೆ ಸನ್ ಬರ್ನ್ ಅಂತಾರೆ. ಟ್ಯಾನ್ ಕೂಡ ಇರುತ್ತೆ, ಬರ್ನ್ ಕೂಡ ಇರುತ್ತೆ ಸನ್ ಬರ್ನ್ ಅಲ್ಲಿ. ಓಕೆ, ಸೊ ಇದು ಡೇಂಜರಾ, ಸನ್ ಟ್ಯಾನ್ ಅಥವಾ ಸನ್ ಬರ್ನ್ ಡೇಂಜರಾ ಅಂತ ತಿಳ್ಕೊಳಕ್ ಹೋದ್ರೆ ಎಷ್ಟೋ ಒಂದಿಷ್ಟು ಸ್ಕಿನ್ ಅಲ್ಲಿ ಚೇಂಜಸ್ ಆಗೇ ಆಗತ್ತೆ. ಸೊ ಸ್ವಲ್ಪ ಮಟ್ಟಿಗೆ ಅದರಲ್ಲಿ ವ್ಯತ್ಯಾಸ ಆಗಿ ಸ್ಕಿನ್ ಸೆಲ್ಸು ಹಾಳಾಗುತ್ತೆ ಅನ್ಬಹುದು. ಓಕೆ, ಇದನ್ನ ಕಂಟಿನ್ಯೂಸ್ ಎಕ್ಸ್ಪೋಜರ್ ಆಗಿ ಸಣ್ಣಲ್ಲೇ ಹೋಗಿ ಕಂಟಿನ್ಯೂಸ್ ನಾನು ಸಣ್ಣಲ್ಲೇ ಕೆಲಸ ಇದೆ ಅಥವಾ ಆ ಸೆನ್ಸಿಟಿವ್ ಇರೋರು ಕೂಡ ಇದ್ರೆ ಸ್ಕಿನ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಇಂಡಿಯಾದಲ್ಲಿ ಅದು ಸ್ವಲ್ಪ ಕಮ್ಮಿ because of melanin pigment, ಅದು ಪ್ರಿವೆಂಟ್ ಆಗುತ್ತೆ ನಮ್ಮಲ್ಲಿ. ಆದ್ರೆ ಫಾರಿನ್ ಅಲ್ಲಿ ಇದು ಜಾಸ್ತಿ ಆಗುತ್ತೆ. ಓಕೆ, ಇನ್ನೇನು ಸನ್ ಟ್ಯಾನ್ ಒಂದ್ಸರಿ ಆದ್ರೆ ಇದು ಪರ್ಮನೆಂಟಾ, ಇದನ್ನ ಕ್ಯೂರ್ ಮಾಡೋಕ್ಕಾಗಲ್ವಾ? ಇಲ್ಲ. ಯಾವುದೇ ಟ್ಯಾನ್, ಯಾವುದೇ ಸನ್ ಟ್ಯಾನ್ ಆಗಲಿ, it is not permanent, ಇದು ಹೋಗೇ ಹೋಗುತ್ತೆ. ನಮ್ದು ನ್ಯಾಚುರಲ್ ಎಕ್ಸ್ಫೋಲಿಯೇಷನ್ ಸ್ಕಿನ್ ಇರುತ್ತೆ. ಲೈಕ್ ಏಳರಿಂದ ಹತ್ತು ದಿನದಲ್ಲಿ ನಮ್ದು ಚರ್ಮ ಸುಲ್ದೋಗುತ್ತೆ, ಕಣ್ಣಿಗೆ ಕಾಣಿಸಲ್ಲ, ಹಾಗೆ ಸುಲ್ದೋಗುತ್ತೆ. ನಾವು ಸ್ನಾನ ಮಾಡಿದಾಗ ಅದರಲ್ಲಿ thin layer, micro particles of a skin layer ಉಚ್ಚಿ ಉಚ್ಚಿ ಅಂದ್ರೆ ಉದುರಿ ಉದುರಿ ಹೋಗುತ್ತೆ. ಆವಾಗ ಅದು ನ್ಯಾಚುರಲ್ ಎಕ್ಸ್ಫೋಲಿಯೇಷನ್ ಅಂತೀವಿ, ಅದರಿಂದ ಹೋಗುತ್ತೆ. But it takes a longer time, ತುಂಬ ಟೈಮ್ ತಗೊಳುತ್ತೆ. ನನ್ಗೆ ಇಷ್ಟು ಕಪ್ ಕಾಣಿಸೋದು ಬೇಡ, ನಾನು ಬೀಚಿಗೆ ಹೋಗಿ ಬಂದೆ, ನಾನು ಟ್ರಿಪ್ಪಿಗೆ ಹೋಗಿ ಬಂದೆ, ನಾನು ಹೈದ್ರಾಬಾದಿಗೆ ಹೋಗಿ ಬಂದೆ, ಬಿಸಿಲಲ್ಲಿ ಹೋಗಿ ಬಂದೆ, ಇದೆಲ್ಲಾನು ನಮ್ಮ ಒಂದು ಲೇಯರ್ ಆಫ್ the ಸ್ಕಿನ್ನಲ್ಲಿ ಒಂದು ಕಪ್ಪು ತರ ಬಂದ್ಬಿಟ್ಟಿರುತ್ತೆ. ಅದರಿಂದ ಕಾಂಪ್ಲೆಕ್ಷನ್ ಇರೋದಿಲ್ಲ. ಅದನ್ನು ಹೋಗ್ಲಾಡಿಸ್ಬೋದು ಕೆಲವೊಂದು ಮನೆ ಮದ್ದಿಂದ. ಓಕೆ, ಕೆಲವೊಂದು ayurveda ಮತ್ತೆ ಮನೆ ಮದ್ದು ಎರಡನ್ನೂ ಸೇರಿಸಿ ನಾನೀಗ ಹೇಳ್ತೇನೆ. ಸನ್ ಟ್ಯಾನ್ ಆಗ್ಬಿಟ್ಟಿದೆ, ಸನ್ ಬರ್ನ್ ಆಗ್ಬಿಟ್ಟಿದೆ. ಸನ್ ಟ್ಯಾನ್ಗೆ home remedies ವರ್ಕ್ ಆಗುತ್ತೆ. ಆದರೆ ಸನ್ ಬರ್ನ್ಗೆ ಕೆಲವೊಂದ್ಸರಿ ಡಾಕ್ಟರ್ನ ಕನ್ಸಲ್ಟೇಷನ್ ಇಂಪಾರ್ಟೆಂಟ್ ಆಗುತ್ತೆ. ಆ ಇರಿಟೇಷನ್ ಎಲ್ಲಾನು ಹೋಗ್ಲಿಕ್ಕಿಲ್ಲ. You can try it. ನಾನು ಎಂಟು ಮನೆ ಮದ್ದು ಹೇಳ್ತೀನಿ. ಓಕೆ, ಫಸ್ಟ್ ಅಲೋವೆರಾ ಪಲ್ಪ್ ಅಥವಾ ಅಲೋವೆರಾ ಅಂತ ಹೇಳ್ಬೋದು. ಮನೆಯಲ್ಲಿ ಎಲ್ಲರಿಗೂ ನೆಟ್ಟಿರ್ತಾರೆ ಯೂಶ್ವಲಿ ನಮ್ಮ ಪಾಟಲ್ಲಿ. ಅದನ್ನ ತಗೊಂಡು ಅದ್ರ ಪಲ್ಪನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಥವಾ ಅದನ್ನೇ ಡೈರೆಕ್ಟ್ ತಗೊಂಡು ನಮ್ಮ ಮುಖಕ್ಕೆ ಅಥವಾ ಎಲ್ಲಿ ಟ್ಯಾನ್ ಆಗಿರುತ್ತೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಉಜ್ಜಬೇಕು. ಉಜ್ಜಿಬಿಟ್ಟು ಹಾಗೆ ಬಿಟ್ಟು ಆಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡಬೇಕು. ಇದರಲ್ಲಿ ತುಂಬ ವಾಟರ್ ಕಂಟೆಂಟ್ ಇರೋದ್ರಿಂದ ಬೇಗ ಸೂದಿಂಗ್ ಇಫೆಕ್ಟ್ ಕೊಡುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಪೊಟ್ಯಾಟೊ. ಪೊಟ್ಯಾಟೊ ಎಲ್ಲರ ಮನೆಯಲ್ಲಿ ನಮ್ಮ ಕಿಚನಲ್ಲಿ ಆರಾಮಾಗಿ ಸಿಗುತ್ತೆ. ಓಕೆ, ಅದನ್ನು ಸ್ಲೈಸ್ ಮಾಡಿಬಿಟ್ಟು ಪೇಸ್ಟು ಮಾಡ್ಬೋದು ಮಿಲ್ಕ್ ಹಾಕಿ, ಅಥವಾ ಅದನ್ನು ಬರೀ ಸ್ಲೈಸ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಅದನ್ನು ಯೂಸ್ ಮಾಡ್ಬೋದು. ಬೆಟರ್ ಅದನ್ನು ಒಂದು ಫ್ರೀಸರಲ್ಲಿ ಇಟ್ಬಿಟ್ಟು ನಾವು ಅದನ್ನು ತಗೊಂಡು ಉಜ್ಜಿದ್ರೆ ಹದಿನೈದು ಇಪ್ಪತ್ತು ನಿಮಿಷ ನಾವು ಉಜ್ಜಬೇಕು, ಆಮೇಲೆ ಬಿಟ್ಟರು ನಡೆಯುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಸ್ಕಿನ್ ಲೈಟ್ನಿಂಗ್ ಪ್ರಾಪರ್ಟಿ ಇರುತ್ತೆ, ಮತ್ತು ಸ್ಕಿನ್ ರೀಜನ್ರೇಷನ್ ಕೂಡ ಆಗುತ್ತೆ. ಅಂದರೆ ಬೇಗ ಬೇಗ ಎಕ್ಸ್ಫೋಲಿಯೇಷನ್ ಆಗುತ್ತೆ, ಮೇಲಿನ ಚರ್ಮ ಹೋಗಿ ಹೊಸ ಚರ್ಮ ಬರುತ್ತೆ. ನೆಕ್ಸ್ಟ್ ಟೊಮೆಟೊ, ಇದು ಕೂಡ ನಮ್ಮ ಮನೇಲೇ ಸಿಗುತ್ತೆ ಆರಾಮಾಗಿ. ಯಾರ ಮನೇಲಿ ಇರಲ್ಲ ಟೊಮೆಟೊ, ಎಲ್ಲರ ಮನೇಲಿ ಇರುತ್ತೆ. ಇದರಲ್ಲಿ ಒಂದು ಲೈಕೋಪಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಓಕೆ, ಅದು rich anti oxidant. Anti oxidant ತುಂಬಾ ಇಂಪಾರ್ಟೆಂಟ್ ಸ್ಕಿನ್ಗೆ. ಅದನ್ನ ಉಜ್ಜೋದ್ರಿಂದ ಆ ಪೇಸ್ಟ್, ಟೊಮೆಟೊ ಪೇಸ್ಟ್ ಮಾಡಿ ಅದರಲ್ಲಿ ನೀವು ಎಷ್ಟಿ ಮಧು ಅಂತ ಆಯುರ್ವೇದಿಕ್ ಹರ್ಬ್ ಸಿಗುತ್ತೆ ಅದನ್ನ ಹಾಕ್ಬೋದು, ಅಥವಾ ಪ್ಲೇನ್ ರೈಸ್ ಪೌಡರ್ ಹಾಕ್ಬೋದು. ಅದನ್ನೆರಡನ್ನು ತಗೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಜಸ್ಟ್ ನಾರ್ಮಲ್ ವಾಶ್ ಮಾಡ್ಬೋದು. Next another easy ingredient cucumber. ಇದನ್ನು ಆರಾಮಾಗಿ ಸಿಗುತ್ತೆ. ಕುಕ್ಕುಂಬರ್, ಅಲೋವೆರಾ ಇದರಲ್ಲಿ ವಾಟರ್ ಕಂಟೆಂಟ್ ತುಂಬ ಹೇರಳವಾಗಿರುತ್ತೆ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು. ಕಟ್, ಪೇಸ್ಟ್ ಮತ್ತು ಮಸಾಜ್, ಇಷ್ಟೇ ಸಿಂಪಲ್. ಅದನ್ನು ಕೂಡ ಸ್ಲೈಸನ್ನು ಹಾಗೆ ಯೂಸ್ ಮಾಡೋದು ಕಣ್ಣಿಗಂತೂ ಗೊತ್ತೇ ಇದೆ, ಕೆಲವೊಬ್ರು ಎಷ್ಟೋ ಜನ ಯೂಸ್ ಮಾಡ್ತಾರೆ. ಇದನ್ನ ಪೇಸ್ಟು ಮಾಡ್ಬೋದು, ಪ್ಲಸ್ ಮಸಾಜು ಮಾಡ್ಬೋದು. ಒಂದ್ಸರಿ ಮಸಾಜ್ ಮಾಡಿ ನೆಕ್ಸ್ಟ್ ಪೇಸ್ಟ್ ಮಾಡಿ ಪ್ಯಾಕ್ ಥರನೂ ಹಾಕ್ಕೋಬೋದು. ಸೊ ಇವೆಲ್ಲದ್ರಿಂದನೂ ನಮಗೆ ಚೆನ್ನಾಗಿ ಆ ಸ್ಕಿನ್ನು ಸೂದ್ ಆಗುತ್ತೆ, ಪ್ಲಸ್ ಆ ಬ್ಲ್ಯಾಕ್ನೆಸ್ಸು ನಿಧಾನವಾಗಿ ಹೋಗುತ್ತೆ. Next simple again best coconut oil, virgin coconut oil ಅಂತ ನಾನು ಯಾವಾಗಲೂ ಸಜೆಸ್ಟ್ ಮಾಡ್ತೀನಿ. ಸನ್ ಬರ್ನ್ಗೆ ಬೆಸ್ಟ್ ಅನ್ಬೋದು. ಓಕೆ, ಸೊ ಯಾವಾಗ ನೀವು ತಿರ್ಗಾಡ್ ಬಂದು ಟ್ರಿಪ್ ಎಲ್ಲ ಮುಗಿಸಿದ್ಮೇಲೆ night please carry coconut oil. ಚೆನ್ನಾಗಿ ಮೈ ಎಲ್ಲಿ ಕ ಮತ್ತು ಮುಖ ಎಲ್ಲದಕ್ಕೂ ಹಚ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಮಸಾಜ್ ಮಾಡಿಕೊಂಡು ಹಾಗೆ ಮಲ್ಕೊಂಡ್ರು ಪರವಾಗಿಲ್ಲ. It will absorb nicely in your skin. ಹಾಗೆ ಅಷ್ಟು ನರಿಶಿಂಗ್ ಪ್ರಾಪರ್ಟಿನೂ ಕೊಡುತ್ತೆ, ಟ್ಯಾನಿಗೆ ತುಂಬ ಹೆಲ್ಪ್ ಆಗುತ್ತೆ. Okay, next last to yogurt ಅಥವಾ ಕರ್ಡ್ ಅಂತ ಹೇಳ್ಬೋದು. ಕರ್ಡಲ್ಲಿ ಲ್ಯಾಕ್ಟಿಕ್ ಆಸಿಡ್ ಅಂತ ಇರುತ್ತೆ. ಆಸಿಡ್ will exfoliate gentle, ಅಂದರೆ ತುಂಬ ಆರಾಮಾಗಿ ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡುತ್ತೆ ಅಂತ ಹೇಳ್ಬೋದು. ಕರ್ಡಲ್ಲಿ ನಾವು ಟರ್ಮರಿಕ್ ಹಾಕೋಬೋದು. ನಂಗೆ ಟರ್ಮರಿಕ್ ಸೂಟ್ ಆಗಲ್ಲ ಅಂತ ಬಿಟ್ಟು ನಾವು ಕರ್ಡ್ ರೈಸ್ ಪೌಡರ್ನು ಹಾಕೋಬೋದು, ಅಥವಾ ಪ್ಲೇನ್ ಕರ್ಡನ್ನು ನಾವು ಹಚ್ಚಿ ಉಜ್ಕೋಬೋದು. ನೆಕ್ಸ್ಟ್ ಬಂದು ನಮಗೆ ನಮ್ಮ ಲೆಮನ್ ಜ್ಯೂಸ್. ಲೆಮನ್ ಜ್ಯೂಸ್ ಎಷ್ಟು ಒಳ್ಳೆಯದು ಅಷ್ಟೇ ಎಲ್ಲರಿಗೂ ಸೂಟು ಆಗೋದಿಲ್ಲ. ಇದರಲ್ಲಿ as if not citric acid ಇರುತ್ತೆ. ಇದನ್ನು ಕೂಡ ಅಷ್ಟೇ ಜೆಂಟಲ್ ಎಕ್ಸ್ಫೋಲಿಯೇಷನ್, ನಮ್ಮ ಕಣ್ಣಿನ ಸುತ್ತಲೂ ಆಗ್ಬೋದು, ಬಟ್ ಕೇರ್ಫುಲಿ. ಇದರಲ್ಲಿ ಇರಿಟೇಷನ್ ಕಮ್ಮಿ ಆಗಬೇಕು ಅಂತಂದರೆ ಲೆಮನ್ ಜ್ಯೂಸು ಎರಡು ಸ್ಪೂನು ಈ ಈಕ್ವಲ್ ವಾಟರ್ ಸೇರಿಸ್ಬಿಟ್ಟು ಅದನ್ನು ಡೈಲ್ಯೂಟ್ ಮಾಡಬೇಕು. ಅಂದರೆ ಒಂದು ಸ್ವಲ್ಪ ಡೈಲ್ಯೂಟ್ ಮಾಡಿದ್ರೆ ಆಮೇಲೆ ಕಾಟನ್ ಸ್ವ್ಯಾಬ್ ತೊಗೊಂಡು ಎಲ್ಲೆಲ್ಲಿ ನಮಗೆ ಟ್ಯಾನ್ ಇದೆ ಅಲ್ಲೆಲ್ಲ ಹಚ್ಬಿಟ್ಟು ಉಜ್ಜೋ ಅವಶ್ಯಕತೆ ಇಲ್ಲ, just apply and leave it. Okay, ಹಾಗೆ ಬಿಟ್ಟು ಆಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿ. If irritation ಬಂತು ಇಮಿಡಿಯೇಟ್ ಹಚ್ಚಿದ ತಕ್ಷಣ ಅರ್ಧ ನಿಮಿಷದಲ್ಲಿ ಹೋಯ್ತು ಅಂದರೆ ತೊಂದರೆ ಇಲ್ಲ, ಹೆಚ್ಚಿಗಾಯಿತು ಅಂದರೆ ದಯವಿಟ್ಟು ವಾಶ್ ಮಾಡಿಬಿಡಿ, ನಿಮ್ಮ ಸ್ಕಿನ್ನಿಗೆ ಲೆಮನ್ ಜ್ಯೂಸ್ ಸೂಟ್ ಆಗೋದಿಲ್ಲ. ಓಕೆ, ಇದು ಬಿಟ್ಟು ಅಗದಿ ಬೆಸ್ಟ್, ತುಂಬ ಒಳ್ಳೆಯದು ಅಂತಂದರೆ ಕಾಫಿ ಪೌಡರ್. ಕಾಫಿ ಬೆಂಗಳೂರಲ್ಲಿ ಎಲ್ಲರೂ ಕುಡಿತೀವಿ. ಕಾಫಿ ಪೌಡರ್ ತಗೊಳ್ಳೋದು ಹೆಂಗೂ ಗ್ರೌಂಡೆಡ್ ಇರುತ್ತೆ. Coffee powder is best for tan removal. ಅದರಲ್ಲಿ ಮೊಸರು ಹಾಕ್ಬೋದು, ಬೇಡ ಮಿಲ್ಕ್ ಹಾಕ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಯಾವುದಾದ್ರೂ ಪುಡಿನೂ ಹಾಕ್ಬೋದು. ಅದನ್ನು ಹಾಕ್ಬಿಟ್ಟು ಜಸ್ಟ್ ವಾಟರ್ ಹಾಕಿನೂ ನಾವು ಚೆನ್ನಾಗಿ ಸ್ಕ್ರಬ್ ಥರ ಅಥವಾ ಪೇಸ್ಟ್ ಥರ ಪ್ಯಾಕು, ಎರಡು ಆಪ್ಷನ್ನು. ಪ್ಯಾಕ್ ಹಾಕ್ಕೊಳ್ಳಿ, ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿ, ತುಂಬ ಜೋರಾಗಿ ಬೇಡ, ಜೆಂಟಲ್ ಸ್ಕ್ರಬ್ ಸಾಕು. ಆಮೇಲೆ ವಾಶ್ ಮಾಡಿ, ಒಂದು ಸ್ಕಿನ್ ಟೋನ್ ಲೈಟರ್ ಆಗಿಬಿಡುತ್ತೆ. ಓಕೆ, ಇದನ್ನು ಒಂದೇ ಸರಿ ಮಾಡಿದ್ರೆ ಹೋಗುತ್ತಾ? ಪಾಸಿಬಲೇ ಇಲ್ಲ. ನೀವು ಎಕ್ಸ್ಪೆಕ್ಟು ಮಾಡಬೇಡಿ. ಅಷ್ಟು ಟ್ಯಾನ್ ಆಗಿದೆ, ಸ್ವಲ್ಪ ಟ್ಯಾನ್ ಆಗಿದೆ, ಸ್ವಿಮ್ಮಿಂಗ್ ಪೂಲಲ್ಲಿ ಟ್ಯಾನ್ ಆಗಿದೆ, ಯಾವುದೇ ಥರ ಟ್ಯಾನ್ ಇದ್ರೂ ಕಂಟಿನ್ಯೂಸ್ ಒಂದು ಏಯ್ಟ್ ಟು ಟೆನ್ ಡೇಸ್ ಮಾಡಿದ್ರೆ ಮಾತ್ರ ನಿಮ್ಮ ಒರಿಜಿನಲ್ ಸ್ಕಿನ್ ಟೋನಿಗೆ ಬೇಗ ಬರುತ್ತೆ. ಇಲ್ಲಾಂದರೆ ಇದು ತುಂಬ ಕಷ್ಟ. ಒಂದೇ ಸರಿ ಮಾಡಿದೆ ಡಾಕ್ಟ್ರೆ ನೀವು ಹೇಳಿದ್ದು ಉಪಯೋಗ ಆಗಲಿಲ್ಲ, ಡೆಫಿನೆಟ್ಲಿ ಉಪಯೋಗ ಆಗೋದಿಲ್ಲ. ಇದು ಬಿಟ್ಟು ಆಯುರ್ವೇದದಲ್ಲಿ ಕೆಲವೊಂದು ಸೂಪರ್ಬ್ ಹರ್ಬ್ಸ್ ಇದೆ. ಪಿತ್ತ ಹರ, ಸ್ಕಿನ್ ಕಾಂಪ್ಲೆಕ್ಷನ್ ಜಾಸ್ತಿ ಮಾಡುವಂಥದ್ದು, ಮತ್ತು ಈ ಸ್ಕಿನ್ ಬ್ಲಡ್ ಸರ್ಕ್ಯುಲೇಷನ್ ಅನ್ಬೋದು, ಆ ಥರದ್ದು. ಯಷ್ಟಿಮಧು, ಚಂದನ ಮತ್ತು ನಮ್ಮ ಮಂಜಿಷ್ಟ, ಈ ಮೂರು ಕಾಂಬಿನೇಷನ್ ಸಾಕಾಗತ್ತೆ. ಸ್ವಲ್ಪ ಮುಲ್ತಾನಿ ಮಿಟ್ಟಿ ಸೇರಿಸ್ಬೋದು, ಬೈಂಡಿಂಗ್ ಏಜೆಂಟು, ಅದು ಕ್ಲಾರಿಫೈಯಿಂಗ್ ಏಜೆಂಟ್ ಕೂಡ. ಈ ಕಾಂಬಿನೇಷನ್ ತುಂಬ ಚೆನ್ನಾಗಾಗತ್ತೆ. ಏನೂ ಸಿಗಲ್ಲ, ಬರೀ ಯಷ್ಟಿ ಮಧುನು ಒಂದು ಕೊಂಡ್ಕೊಂಬಂದು ನೀವು ಮನೇಲಿ ಇಟ್ಕೊಂಡು ನೀವು ಬೇಸಿಗೆ ಟೈಮಲ್ಲಿ ಉಪಯೋಗಿಸ್ಬೋದು, ಪ್ಯಾಕ್ ಆಗಿ ಉಪಯೋಗಿಸ್ಬೋದು, ಅಥವಾ ಈ ಟ್ಯಾನ್ ರಿಮೂವಿಂಗ್ ಆಗಿನೂ ಉಪಯೋಗಿಸ್ಬೋದು. ಇದು ತುಂಬ ತುಂಬ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲನೂ ಮಾಡಿದ ಮೇಲೆ ಒಂದು ಎರಡು ವೆರಿ ವೆರಿ ಇಂಪಾರ್ಟೆಂಟ್ ಟಿಪ್ಸ್ ಹೇಳ್ತೀನಿ. ಇದೆಲ್ಲ ಪೌಡರ್ಗೂ ಮನೆ ಮದ್ದಿದ್ರು ಒಂದು patch test very very important. ನಿಮ್ಮ ಸ್ಕಿನ್ ಇದು, ನಿಮ್ಮ ಮುಖ ನೋಡಿಕೊಂಡೆ ನಾವು ಎಲ್ಲರೂ ಕಾನ್ಫಿಡೆನ್ಸ್ ಬೆಳೆಯೋದು. ಸೊ ಅದಕ್ಕೆ ಒಂದು ಸಣ್ಣ ಪ್ಯಾಚ್ ಟೆಸ್ಟ್ ಮಾಡಿನೇ ನೀವು ಈ ಮನೆ ಮದ್ದೆಲ್ಲ ಉಪಯೋಗಿಸಿ. ನೆಕ್ಸ್ಟು, ಯಾವುದೇ ಪೇಸ್ಟ್ ಉಪಯೋಗಿಸ್ತೀರಾ, ಈ ಅಲೋವೆರಾ ತೊಗೊತೀರಾ, ಕುಕುಂಬರ್ ತೊಗೊತೀರಾ ಅಥವಾ ಕರ್ಡ್ ತೊಗೊತೀರಾ, ಎನಿಥಿಂಗ್ ಇದರಲ್ಲಿ ಹೇಳಿರೋದ್ರಲ್ಲಿ ಯಾವ್ದು ತೊಗೊಂಡ್ರು ಒಂದೆರಡು ನಿಮಿಷ ಫ್ರೀಸರಲ್ಲಿ ಇಡಿ. So let it cool properly. ಆ ಕೂಲ್ ಆಗಿರೋದನ್ನ ತಗೊಂಡು ಉಪಯೋಗಿಸಿದ್ರೆ ಇನ್ನೂ ಬೆನಿಫಿಟ್ ಜಾಸ್ತಿ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವೆಲ್ಲ ಮನೆ ಮದ್ದುಗಳನ್ನ ನೀವು ಉಪಯೋಗಿಸಿ. ಸ್ವಲ್ಪ ಟ್ಯಾನ್ ಇದ್ರೂ ಹೆಲ್ಪ್ ಆಗುತ್ತೆ, ಜಾಸ್ತಿ ಟ್ಯಾನ್ ಇದ್ರೂ ಹೆಲ್ಪ್ ಆಗುತ್ತೆ. ಸನ್ ಬರ್ನ್ ಇದ್ರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಆಮೇಲೆ ಸನ್ಸ್ಕ್ರೀನ್ ಹಾಕೋದನ್ನ ನೆಕ್ಸ್ಟ್ ಟೈಮ್ ಮರಿಬೇಡಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಈಗ ಟ್ಯಾನ್ ಆಗೋಯ್ತು, ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತು, ಟ್ಯಾನ್ ಆಗದೆ ಇರೋಂಗೆ ತಡೆಯೋಕೆ ಏನ್ ಮಾಡ್ಬೇಕು ಅಂತ ಮಾತಾಡ್ತೀನಿ. ನಮಸ್ಕಾರ.